ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ರಾಜಕೀಯ ಪಕ್ಷಗಳ ನಾಯಕರು ಹಾಗೂ ಮುಖಂಡರುಗಳಿಗೆ ಸಮಯ ಪ್ರಜ್ಞೆ ಇಲ್ಲವೇ? ಜನರು ಅವರನ್ನು ಆಯ್ಕೆ ಮಾಡಿ ಕಳಿಸಿರುವ ಅವರನ್ನು ಆಳುವವರು ಹೇಗಿರಬೇಕು ಅಂದರೆ ಜನರು ಅವರ ಶಿಸ್ತನ್ನು ಕಂಡು ಅವರು ಕೂಡ ಶಿಸ್ತಿನ ಸಿಪಾಯಿಯಂತೆ ಪರಿವರ್ತನೆಯಾಗಬೇಕು. ಯಾವುದೇ ಕಾರ್ಯಕ್ರಮಗಳಾಗಲಿ ನಿಗದಿತ ಸಮಯಕ್ಕೆ ತಕ್ಕಂತೆ ಪ್ರಾರಂಭಿಸಬೇಕು. ಗರಿಷ್ಠ ಅರ್ಧ ಮುಕ್ಕಾಲು ಗಂಟೆ ತಡವಾಗುವುದು ಸರಿ, ಆದರೆ ಮೂರು ಗಂಟೆಗಳ ಕಾಲ ತಡವಾಗಿ ಕಾರ್ಯಕ್ರಮ ಪ್ರಾರಂಭಿಸುವುದು ಎಷ್ಟು ಸರಿ? ಯಾವುದೇ ಕಾರ್ಯಕ್ರಮಗಳಾದರೂ ಇದೇ ಗೋಳು ಆಗೋಗಿದೆ. ಜನರು ರಾಜಕೀಯ ವ್ಯಕ್ತಿಗಳನ್ನು ಕಾದು ಕುಳಿತುವಂತಹ ಸಂದರ್ಭಗಳು ಇತ್ತೀಚಿನ ದಿನಗಳಲ್ಲಂತೂ ಹೆಚ್ಚುತ್ತಿದೆ. ಇದು ತೊಲಗಬೇಕಾಗಿದೆ. ಯಾವೊಬ್ಬ ರಾಜಕೀಯ ವ್ಯಕ್ತಿಗಳು ಅನ್ಯಥಾ ಭಾವಿಸಬೇಡಿ. ಸುದ್ದಿ ಮಾಡುವ ಉದ್ದೇಶ ಸಚಿವರು, ಶಾಸಕರು, ಸಂಸದರುಗಳು ಜನರನ್ನು ಮತ್ತು ಮುಖ್ಯವಾಗಿ ಮಾಧ್ಯಮದವರನ್ನು ಕಾಯಿಸುವುದು ಮಾಮೂಲಿ ಮಾಡಿಕೊಂಡಿರುವುದು ನಿಜಕ್ಕೂ ನಾಚಿಕೆಯ ಸಂಗತಿ ಅಂದರೆ ತಪ್ಪಾಗಲಾರದು. ಹಾಗಾಗಿ ರಾಜಕೀಯ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸುತ್ತಿರುವವರು ಎಲ್ಲರೂ ಕೂಡ ಸಮಯ ಪ್ರಜ್ಞೆ ಪಾಲಿಸಿ ಎಂದು ಸಾರ್ವಜನಿಕರ ಪರವಾಗಿ ಕಿವಿ ಮಾತು ಹೇಳಲು ಇಚ್ಛಿಸುತ್ತಿದ್ದೇನೆ.
ಅಗಾಧವಾದ ಶಕ್ತಿಯಾಯಿತು. ಇಂತಹ ಶಕ್ತಿಗೆ ಕಾರಣೀಭೂತರಾದಂತಹ ಸಹಕಾರದ ಎಲ್ಲ ಧುರೀಣರನ್ನ ನೆನೆಸ್ತಾ.